ಆರಾಮಾಯವ. ದೇವನೊಬ್ಬ ಅಂಗಡಿಕಾರ, ಅವನ ದೊಡ್ಡ ಸಹುಕಾರ, ನಡಿಶಾನೋ ವ್ಯಾಪಾರ ಮಾಡತಾನೋ ಚಿಂತಿನ. ದೇವನೊಬ್ಬ ಅಂಗಡಿಕಾರ, ಅವನ ದೊಡ್ಡ ಸಹುಕಾರ. ಧರ್ಮವೆಂಬ ತಕ್ಕಡಿ ಒಳಗ ತೂಕ ಮಾಡಕ ನಿಂತಾನ. ಹೆಚ್ಚು ಇಲ್ಲ, ಕಡಿಮೆ ಇಲ್ಲ, ತಾಟು ಇಲ್ಲ, ತಗಲ ಇಲ್ಲ. ಹೊರಗೆ ಹಚ್ಚಿ ನೋಡತಾನೆ, ಮರಿಗೆ ನಿಂತು ನಗತಾನೆ, ಮರಿಗೆ ನಿಂತು ನಗತಾನೆ, ನಮ್ದು ಎಲ್ಲ ಬರದಾಣ. ದೇವನೊಬ್ಬ ಅಂಗಡಿಕಾರ, ಅವನ ದೊಡ್ಡ ಸಹುಕಾರ. ಅಲ್ಲಿ ಹುಡುಕಿದರೂ ಇಲ್ಲ, ಇಲ್ಲಿ ಹುಡುಕಿದರೂ ಇಲ್ಲ, ಎಲ್ಲೆಲ್ಲಿ ಹುಡುಕಿದರೂ ನಿನ್ನಲ್ಲಿ ಮಾಯವಾಗ್ಯಾಣ. ದೇವನೊಬ್ಬ ಅಂಗಡಿಕಾರ, ದೇವನೊಬ್ಬ ಅಂಗಡಿಕಾರ, ಅವನ ದೊಡ್ಡ ಸಹುಕಾರ.
ಇನ್ನೊಂದು.
ಪ್ರಾಸವಿಲ್ಲದೆ ಸಾವಿರ ಹಾಡು ಹಾಡಿದರೇನು ಫಲ? ಪ್ರಾಸ ಮಾಡದೆ ಓಕಿಲ ರೊಟ್ಟಿ ಮಾಡಿದರೇನು ಫಲ? ಕಟಪಟ ಮಾಡಿ ಕಾಗಿಗೆ ಗಾಯನ ಕಲಿಸಿದರೇನು ಫಲ? ಸ್ವಾದಗೇಡಿಗೆ ಬೋಧಾಮೃತಗಳ ಕುಡಿಸಿದರೇನು ಫಲ? ಗಂಡ ಸ್ಥಾನ ಇಲ್ದವನ್ ಹೆಂಡತಿ ಮಾಡಿದರೇನು ಫಲ? ಪ್ರಾಸವಿಲ್ಲದೆ ಸಾವಿರ ಹಾಡು ಹಾಡಿದರೇನು ಫಲ? ಪ್ರಾಸ ಮಾಡದೆ ಓಕಿಲ ರೊಟ್ಟಿ ಮಾಡಿದರೇನು ಫಲ? ಕಲ್ಲಿನ ವೀಣಿ ಮೆಲ್ಲನೆ ಮೀಟಿ ಬಾಚಿದರೇನು ಫಲ? ಕತ್ತಿಯ ಕೊರಳಾಗ ಮುತ್ತಿನ ಹಾರ ಹಾಕಿದರೇನು ಫಲ? ಊರ ಹಿರಿತನ ಹೀನ ಮನು ಜಾಗ ಕೊಟ್ಟರ ಏನು ಫಲ? ಪ್ರಾಸವಿಲ್ಲದೆ ಸಾವಿರ ಹಾಡು ಹಾಡಿದರೇನು ಫಲ? ಪ್ರಾಸ ಮಾಡದೆ ಓಕಿಲ ರೊಟ್ಟಿ ಮಾಡಿದರೇನು ಫಲ? ವಿಭೂತಿ ಕುಂಕುಮ ಹೆಂಡದ ಹಂತೆ ಕೈ ಇಟ್ಟರೆ ಏನು ಫಲ? ಸಾಬೂನ ಹಚ್ಚಿ ಹಂದಿಗೆ ಜಳಕ ಮಾಡಿಸಿದರೇನು ಫಲ? ಊರ ಹಿರಿತನ ಹೀನ ಮನು ಜಾಗ ಕೊಟ್ಟರೆ ಏನು ಫಲ? ಊರ ಹಿರಿತನ ಹೀನ ಮನು ಜಾಗ ಕೊಟ್ಟರೆ ಏನು ಫಲ? ಪ್ರಾಸವಿಲ್ಲದೆ ಸಾವಿರ ಹಾಡು ಹಾಡಿದರೇನು ಫಲ? ಪ್ರಾಸ ಮಾಡದೆ ಓಕಿಲ ರೊಟ್ಟಿ ಮಾಡಿದರೇನು ಫಲ? ಕಟಕನ ಮುಂದ ಕಣ್ಣೀರು ತಂದು ಅತ್ತರೇನು ಫಲ? ನೆಲ ಕಾಣದಂಗ ಕರಿಕಿ ಇದ್ದ ಹೊಲ ಬಿತ್ತಿದರೇನು ಫಲ? ಹೊಲಸ ತುಂಬಿಕೊಂಡು ಶಿವಾನಂದ್ರ ಶಾಸ್ತ್ರ ಕೇಳಿದರೇನು ಫಲ? ಹೊಲಸ ತುಂಬಿಕೊಂಡು ಶಿವಾನಂದ್ರ ಶಾಸ್ತ್ರ ಕೇಳಿದರೇನು ಫಲ? ಪ್ರಾಸವಿಲ್ಲದ ಸಾವಿರ ಹಾಡು ಹಾಡಿದರೇನು ಫಲ? ಪ್ರಾಸ ಮಾಡದೆ ಓಕಿಲ ರೊಟ್ಟಿ ಮಾಡಿದರೇನು ಫಲ? ಹಾಡಿದವರು ಈ ರೀಸ್ ಗವಾಯಿ ಸಾಕಿನ ಕೌಜಗಿರಿ.
ಇನ್ನೊಂದು, ಇನ್ನೊಂದು, ಇನ್ನೊಂದು. ಟೈಮ್ ಆಗಿಲ್ಲ, ಇನ್ನೊಂದು.
ಯಾರ ಹೊಲ ಯಾರ ಮಣಿ ನೆಚ್ಚಿ ಕುಂತಿ ಸುಳ್ಳೇ ಎಲ್ಲ. ನಾನು ನನದು ಅಣತಿದೆಲ್ಲ, ನೀ ಹೋದ ಕಾಲಕ್ಕ ಇದು ಯಾರ ಪಾಲ? ಯಾರ ಹೊಲ ಯಾರ ಮನಿ ನೆಚ್ಚಿ ಕುಂತಿ ಸುಳ್ಳೇ ಎಲ್ಲ.
ಹಣವ ಬಾಳ ಗಳಿಸಿದಿ ಹೆಚ್ಚ, ಸಾವುತನ ತಿಂದೆಲ್ಲ ನುಚ್ಚ, ಬಾಯಿ ಮಾತ್ರ ಬೆಲ್ಲದ ಹಚ್ಚ, ಪರ ಉಪಕಾರ ಮಾಡಲಿಲ್ಲ ಹುಚ್ಚ. ಯಾರ ಹೊಲ ಯಾರ ಮನಿ ನೆಚ್ಚಿ ಕೆಟ್ಟ ಸುಳ್ಳೇ ಎಲ್ಲ. ಹುಟ್ಟುವಾಗೇನು ತರಲೇ ಇಲ್ಲ, ಹೋಗುವಾಗೇನು ಒಯ್ಯಲಿಲ್ಲ, ಮತ್ತೆ ಹುಟ್ಟಿ ಬರುವುದೇ ಇಲ್ಲ, ಪಂಚಾಕ್ಷರಿ ಹೇಳ್ಯಾನ ಕುಲ್ಲ. ಯಾರ ಹೊಲ ಯಾರ ಮನಿ, ಯಾರ ಹೊಲ ಯಾರ ಮನಿ, ನೆಚ್ಚಿ ಕೆಟ್ಟು ಸುಳ್ಳೇ ಎಲ್ಲ.